ಉದ್ಘಾಟನೆ ಮಾಡಿದ್ದೀನಿ ಅತ್ಯಂತ ಖುಷಿ ಇದೆ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ರೂಪಾಯಿನಲ್ಲಿ ಯಾವ ವೆಚ್ಚದಲ್ಲಿ ಇವತ್ತು ಖರ್ಚು ಮಾಡಿ ಇವತ್ತಿಂತ ಒಂದು ಸುಂದರವಾದಂತಹ ಛತ್ರಪತಿ ಶಿವಾಜಿ ಮಹಾರಾಜ ಸ್ಟ್ಯಾಚ್ಯೂ ಅಲವರಣೆ ಆಗ್ತದೆ ಅದಕ್ಕೆ ನಾನು ಬಂದಿರ್ತಕ್ಕಂಥ ನನ್ನ ಸುದೈವ ಅಂತ ಈ ಸಂದರ್ಭಕ್ಕೆ ಕೇಳಿಕೆ ಇಚ್ಛೆ ಬಯಸ್ತೇನೆ ರಾಜ್ಯದಲ್ಲಿ ವಿಚಾರದಲ್ಲಿ ಈ ಈ ಥರ ಚರ್ಚೆ ಇದೆ ನಾನು ಒಪ್ತೀನಿಲ್ಲ ಅಂತಲ್ಲ ಅದಕ್ಕೆ ಸಮರ್ಪಕವಾಗಿ ನಾನು ಇಷ್ಟು ಹೇಳ್ಬೋದು ಇಂಥ ಒಂದು ಡಿಫರೆನ್ಸ್ಗಳು ಬಂದಾಗ ಇಂಥ ಒಂದು ಒಪಿನಿಯನ್ಗಳು ಬಂದಾಗ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ ಅದರಲ್ಲಿ ನಾ ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ ಇದು ಹೈಕಮಾಂಡ್ ಬಿಟ್ಟಿರ್ತಕ್ಕಂಥ ವಿಚಾರ ಹೈ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಇದರಲ್ಲಿ ಸರ್ ಈಗ ಸಿದ್ದರಾಮಯ್ಯ ಚರ್ಚೆ ಅಲ್ಲ ಇದನ್ನೆಲ್ಲ ಹೇಳಿದ್ವಲ್ಲ ಇವಕ್ಕೆಲ್ಲ ನಾವು ಉತ್ತರ ಕೊಡಕ್ಕಾಗೋದಿಲ್ಲ ಅವ್ರವ್ರ ಅಭಿಪ್ರಾಯಗಳು ಅವ್ರು ಹೇಳಿರ್ತಾರೆ ಇದಕ್ಕೆಲ್ಲ ಈ ಥರದ ವಿಚಾರಗಳಲ್ಲಿ ನಮ್ಮ ಹೈಕಮಾಂಡೇ ಮಾತನಾಡುತ್ತೆ ಅದಕ್ಕಿಂತ ಜಾಸ್ತಿ ನಾನೇನು ಮಾತನಾಡಕ್ಕೆ ಹೋಗುದಿಲ್ಲ ನಮ್ಮ ಪಕ್ಷದಲ್ಲಿ ಬಹಳಷ್ಟು ಶಾಸಕರು ಹರಿದಾರೆ ನಾವೊಬ್ಬರೇ ಅಲ್ಲ ಬಹಳಷ್ಟು ಜನ ನಾಲ್ಕು ಸಲಿಗೆ ಗೆದ್ದೋರು ಐದು ಸಲಿಗೆ ಆರು ಸಲಿಗೆ ಗೆದ್ದೋರು ಕೂಡ ಇದ್ದಾರೆ ಅವರೆಲ್ಲರೂ ಹರಿದಾರೆ ಅದಕ್ಕೆ ಅವಕಾಶ ಕೊಡಬೇಕಂತಕ್ಕಂಥದ್ದು ಹೈಕಮಾಂಡ್ ತೀರ್ಮಾನ ತಗೊಳ್ತು ಅಬ್ವಿಯಸ್ಲಿ ಇನ್ನ ಆದಮೇಲೆ ಯಾವಾಗ ಕ್ಯಾಬಿನೆಟ್ ರೀಸಬಲ್ ಮಾಡ್ಬೇಕಂತ ಯಾವಾಗ ತೀರ್ಮಾನ ಆಗುತ್ತೆ ಅವಾಗ ಹೊಸೊಬ್ಬರಿಗೆ ಅವಕಾಶ ಕೊಡ್ತಕ್ಕಂಥ ಸಾಧ್ಯತೆ ಇದೆ ಹೈಕಮಾಂಡ್ ಡೆಫಿನೆಟ್ಲಿ ತೀರ್ಮಾನ ಮಾಡ್ತದೆ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ನಮ್ಮ ಹತ್ರ ಚರ್ಚೆ ಮಾಡಲ್ಲ ಹೈಕಮಾಂಡಲ್ಲೇ ಚರ್ಚೆ ಆಗುತ್ತೆ ನಮ್ಮ ನೇತೃತ್ವದಲ್ಲಿ ಚರ್ಚೆ ಆಗಿಲ್ಲ ಬಟ್ ಅವರು ಥರ್ಡ್ ಟೈಮ್ ಎಮ್ ಎಲ್ ಎ ಆಗಿದ್ದಾರೆ ಅದ್ರ ಜೊತೆಗೆ ಯುವಕರಿದ್ದಾರೆ ಅವರಿಗೆ ಅವಕಾಶ ಸಿಗಬೇಕಂತ ನಾನು ಕೂಡ ಬಂದು ಬೇಕಂದ್ರೆ ಕೋರ್ತೀನಿ ಹೈಕಮಾಂಡಲ್ಲಿ